ಇತ್ತೀಚಿನ ವರ್ಷದಲ್ಲಿ ಹೃದಯಾಘಾತ ಅನ್ನೋದು ವೈರಸ್ನಂತೆ ಹರಡುತ್ತಿದೆ. ಮಹಿಳೆಯರಲ್ಲೂ ಕೂಡ ಹೃದಯಾಘಾತದ ಪ್ರಮಾಣ ಏರಿಕೆಯಾಗ್ತಿರೋದು ಅತ್ಯಂತ ಆಘಾತಕಾರಿ ಬೆಳವಣಿಗೆ. ಅದೇ ಹಿನ್ನೆಲೆ ಮಹಿಳೆಯರಲ್ಲಿ ಕಾಡುವ ಹೃದಯಾಘಾತದ ಸೈಲೆಂಟ್ ರೋಗ ಲಕ್ಷಣಗಳ ಬಗ್ಗೆ ಇಲ್ಲಿದೆ ಡೀಟೇಲ್ಸ್. ಮಹಿಳೆಯರಲ್ಲೂ ಹೃದಯಾಘಾತ ಹೆಚ್ಚಳ. ಮಹಿಳೆಯರಲ್ಲಿ ಕಾಡುವ ಹೃದಯಾಘಾತದ ಸೈಲೆಂಟ್ ಲಕ್ಷಣಗಳಿವು. ಇತ್ತೀಚಿನ ವರ್ಷಗಳಲ್ಲಿ ಹೃದಯಾಘಾತ ಅನ್ನೋದು ವೈರಸ್ನಂತೆ ಹರಡುತ್ತಿದೆ. ದೇಶದಲ್ಲಿ ಚಿಕ್ಕ ಮಕ್ಕಳು ಕೂಡ ಹೃದಯಾಘಾತದಂಥ ಸಮಸ್ಯೆಗೆ ಒಳಗಾಗುವ ಘಟನೆಗಳನ್ನ ನಾವು ನೋಡ್ತಿದ್ದೇವೆ. ವಿಚಿತ್ರ ಅಂದ್ರೆ ಯುವ ಸಮುದಾಯ ಕೂಡ ಈ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಂಡಿದೆ. ಅದರಲ್ಲೂ ಮಹಿಳೆಯರು ಈ ಸಮಸ್ಯೆಯಲ್ಲಿ ಹೆಚ್ಚಾಗಿ ಪರಿತಪಿಸುವಂತಾಗಿದೆ. ಮಹಿಳೆಯರಲ್ಲಿ ಹೃದಯಾಘಾತದ ಪ್ರಮಾಣ ಏರಿಕೆಯಾಗುತ್ತಿರುವುದು ಆಘಾತಕಾರಿ ಬೆಳವಣಿಗೆಯಾಗಿದೆ. ಹಠಾತ್ ಎದೆನೋವು, ಹೃದಯಾಘಾತದ ಪ್ರಕರಣಗಳ ಏರಿಕೆ ದೊಡ್ಡ ಸವಾಲಾಗಿದೆ. ಇಂದಿನ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿ ಸೇರಿದಂತೆ ಹೊಸ ಹೊಸ ಕಾಯಿಲೆಗಳು ಕೂಡ ಇಂತಹ ಸಮಸ್ಯೆಗಳ ಹೆಚ್ಚಳಕ್ಕೆ ಕಾರಣವಾಗ್ತಿದೆ. Global burden of disease study ಪ್ರಕಾರ ಭಾರತದಲ್ಲಿ ಮಹಿಳೆಯರ ಸಾವಿಗೆ ಹೃದ್ರೋಗವು ಪ್ರಮುಖ ಕಾರಣವಾಗಿದೆ. ಇದು ಎಲ್ಲ ಮಹಿಳಾ ಸಾವುಗಳಲ್ಲಿ ಸುಮಾರು ಶೇಕಡ ಹದಿನೆಂಟರಷ್ಟಿದೆ. ಇದು ಬೇರೆಲ್ಲ ಸಮಸ್ಯೆಗಳಿಗೆ ಹೋಲಿಸಿದ್ರೆ ಆತಂಕಕಾರಿ ಸಂಖ್ಯೆ. ಇದಕ್ಕೆ ಹಲವು ರೀತಿಯ ಕಾರಣ ಕೂಡ ನೀಡಬಹುದಾಗಿದೆ. ಅದರಲ್ಲೂ ಸಾವಿನ ಪ್ರಮಾಣ ಏರಿಕೆಯಲ್ಲಿ ಈ ಕುರಿತ ಅರಿವಿಲ್ಲದಿರುವುದು ಕೂಡ ದೊಡ್ಡ ಸಮಸ್ಯೆಯೇ. ಪುರುಷರು ಮತ್ತು ಮಹಿಳೆಯರ ನಡುವಿನ ಹೃದ್ರೋಗ ದರಗಳಲ್ಲಿನ ಅಸಮಾನತೆಗೆ ಹಲವು ಕಾರಣಗಳಿವೆ. ಅದರಲ್ಲೂ ಅಧಿಕ ರಕ್ತದೊತ್ತಡ ಹಾಗೂ ಋತುಬಂಧವಾದ ನಂತರದಲ್ಲಿ ಈ ಅಪಾಯ ಮತ್ತಷ್ಟು ಹೆಚ್ಚಳವಾಗಿದೆ ಅಂತ ತಿಳಿದು ಬಂದಿದೆ. ಆದರೆ ಮಹಿಳೆಯರಲ್ಲಿ ಕೆಲವು ಹೃದಯಾಘಾತದ ಲಕ್ಷಣಗಳು ಗೋಚರ ಆಗದೇ ಇರೋದು ಕೂಡ ಅಪಾಯ ಹೆಚ್ಚಳಕ್ಕೆ ಕಾರಣವಾಗ್ತಿದೆ. ನಾವೀಗ ಮಹಿಳೆಯರಲ್ಲಿ ಕಾಡುವ ಹೃದಯಾಘಾತದ ಸೈಲೆಂಟ್ ಲಕ್ಷಣಗಳೇನು ಅನ್ನೋದನ್ನ ತಜ್ಞರ ಮೂಲಕವೇ ತಿಳಿದುಕೊಳ್ಳೋಣ. ಮೊದಲಿಗೆ ಉಸಿರಾಟದ ಸಮಸ್ಯೆಗಳು. ಉಸಿರಾಟದ ತೊಂದರೆಯು ಹೃದಯಾಘಾತವನ್ನು ಅನುಭವಿಸುತ್ತಿರುವ ಮಹಿಳೆಯರು ವರದಿ ಮಾಡುವ ಸಾಮಾನ್ಯ ಲಕ್ಷಣವಾಗಿದೆ. ಉಸಿರಾಟದ ಸಮಸ್ಯೆಯಲ್ಲಿ ಅವರಿಗೆ ಇದು ಹೃದಯಾಘಾತದ ಮುನ್ಸೂಚನೆ ಅನ್ನೋದು ತಿಳಿಯೋದಿಲ್ಲ. ಎದೆನೋವು ಕಾಣಿಸಿಕೊಳ್ಳದೆ ಬರೀ ಉಸಿರಾಟದ ಸಮಸ್ಯೆ ಮಾತ್ರ ಕಾಣಿಸಿಕೊಳ್ಳಲಿದೆ. ಇದು ಅವರಲ್ಲಿ ಹೃದಯಾಘಾತದ ಮುನ್ಸೂಚನೆ ಅನ್ನೋದು ಅರಿವಿಗೆ ಬರುವುದಿಲ್ಲ. ಇನ್ನು ನಿದ್ರಾಹೀನತೆ ಹಾಗೂ ಆಯಾಸ. ಮಹಿಳೆಯರು ಅಪಸಾಮಾನ್ಯ ನಿದ್ರಾಹೀನತೆ ಹಾಗೂ ಆಯಾಸ ನೋಡುತ್ತಾರೆ. ಕೆಲವರಿಗೆ ಮಲಗಿದ್ದಲ್ಲೇ ಹೃದಯಾಘಾತ ಕೂಡ ಸಂಭವಿಸುವ ಅಪಾಯ ಇರುತ್ತೆ. ಆದರೆ ಆಗಾಗ ತೀವ್ರ ಆಯಾಸ ಆಗೋದು ನಿರಂತರವಾಗಿ ನಿದ್ರಾಹೀನತೆಗೆ ಒಳಗಾದ್ರೆ ಹೃದಯ ಸಂಬಂಧಿ ಸಮಸ್ಯೆಯ ಮುನ್ಸೂಚನೆಯಾಗಿರಲಿದೆ. ಎದೆಮೂಳೆ ಹಿಂಭಾಗದಲ್ಲಿ ಬಿಗಿತ. ಸಾಮಾನ್ಯವಾಗಿ ಎದೆನೋವು ಕಾಣಿಸಿಕೊಳ್ಳುವ ಸ್ಥಿತಿಯಲ್ಲಿ ಇದೊಂದು ಬಗೆ ಕೂಡ ಇದೆ. ಎದೆ ಮೂಳೆಯ ಹಿಂಭಾಗದಲ್ಲಿ ಬಿಗಿಯಾದ ಅನುಭವ ಇರಲಿದೆ. ಸಾಮಾನ್ಯವಾಗಿ ಇದನ್ನ ಸೆಳೆತ ಎನ್ನಬಹುದು.
ಭುಜ, ತೋಳಿನ ನೋವು. ಹೃದಯಾಘಾತದಂತಹ ಸಮಸ್ಯೆ ಎದುರಾಗುವ ಮುನ್ನ ತೀವ್ರ ರೀತಿಯ ಭುಜ, ತೋಳು ನೋವು ಕಾಣಿಸಿಕೊಳ್ಳುವುದು ನೋಡಬಹುದು. ಹಾಗೆ ಇದು ದೇಹದ ಇತರೆ ಭಾಗಕ್ಕೂ ಹರಡಬಹುದು. ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಹೆಚ್ಚಾಗಿ ನೋಡಬಹುದು. ಇನ್ನು ಬೆವರುವುದು ಇಲ್ಲವೇ ತಲೆ ತಿರುಗುವುದು. ಹೃದಯಾಘಾತದಂತಹ ಸಮಸ್ಯೆಗೆ ಒಳಗಾಗುವ ಮುನ್ನ ಮಹಿಳೆಯರಲ್ಲಿ ಈ ರೀತಿಯ ಲಕ್ಷಣ ಹೆಚ್ಚಾಗಿ ನೋಡಬಹುದು. ಅವರು ಬಹುಬೇಗ ಬೆವರುವುದು, ತಲೆ ತಿರುಗುವಿಕೆಗೆ ಒಳಗಾಗಬಹುದು. ಆದರೆ ಎಲ್ಲಾ ಸಮಯದಲ್ಲೂ ಇದು ಹೃದಯಾಘಾತದ ಲಕ್ಷಣ ಎನ್ನಲಾಗಲ್ಲ. ಬದಲಿಗೆ ಎಚ್ಚರಿಕೆ ತೆಗೆದುಕೊಳ್ಳೋದು ಮುಖ್ಯ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.